అన్న తల మాట్లాడు హలో హలో తా అప యావప యావప ఆ ఆ బానేనే ఏయ్ యా రె కొట్టుకుట్ అన్నప్ప అంటేరా ఆ అప్ప చేతన జ్యూస్ తాంబత అప్ప ఏలు జ్యూస్ అప్ప ఆ జ్యూస్ తాంబనా అప్ప హ్ టు ననేకు అంటే నేను అప్పల నిమి అప్ప జ్యూస్ తాంబనా అప్ప ఇది నా అప్పల అప్ప జ్యూస్ తాంబ అప్పనా అప్ప నానాల నిమ ఇవురు కూడా అమ్మం కయే హలో ಇದು ಅಪ್ಪಾ ಅಂತಾರೆ ನೋಡಿ ನನಗೆ ನನ್ಗ್ ಫೋನ್ ಮಾಡಿದ್ರ ನೀನಿಗ್ ಮಾಡ್ದಿ ಇನ್ಯಾರಿಂಗ್ ಮಾಡ್ತಾರೆ ಅಂದ್ರೆ ಅಂದ್ರೆ ಹ್ಮ್ ಇದು ಮಿಸ್ಟೇಕ್ ಮಾಡ್ಕೊಂಡಿದಿರ ನೋಡಿ ನಂಬರ್ನ ಯಾಕ್ ಮಿಸ್ಟೇಕ್ ಮಾಡ್ಕಣನಾ ನೀನು ಸೂರ್ಯ ಅಲ್ವಾ ನಮ್ಮ ಯಜಮಾನ್ರು ಅಯ್ಯೋ ಇದು ಯಾರು ಹೇಳಿ ನೀವು ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀರ ಸುಮಿತ್ರಾ ಸುಮಿತ್ರಾ ಅಂತ ಯಾರು ನಮ್ಗೆ ಗೊತ್ತಿಲ್ವಲ್ಲ ಆ ಬೇಕ್ರಿ ಬಾಕ್ಳ ಹಾಕೊಂಡ್ ಬಂದು ಮಣಿಕಂಬ ಪಕ್ಕದಾಗೆ ಅವಾಗ ಗೊತ್ತಾಗ್ತಿತ್ತ ಯಾವ ಬೇಕ್ರಿ ಇಲ್ಲಿ ಐತಲ್ಲ ನಮ್ಮ ಮುಂದೆ ಮಗೊಂದು ಎಲೆಕ್ಟ್ರಾನಿಕ್ ಸೀಟಾಗ ಅವನು ಬೇಕರೆ ಕೆಲಸ ಮಾಡ್ತೀಯಲ್ಲ ಮಂಜುನಾಥ್ ಬೇಕ್ರಿ ಹಾ ಮಂಜುನಾಥ್ ಬೇಕ್ರಿ ಹ್ಞೂ ಅದೇ ಬಾಯಿ ಬಿಟ್ಟ ಬೇರೆ ಹೇಳ್ಬೇಕಾ ನಾವಲ್ಲ ಅನ್ಸತ್ತೆ ನಮ್ ಕಿಂತ ಮುಂಚೆ ಯಾರೋ ಬೇರೆಯವ್ರು ಇದ್ರು ಹ ಅವ್ನ ನಿಮ್ಮೋನರು ಹಂಗೆ ನೀನು ಹಂಗೆ ಸೊಂಟ ಬರೀ ಸೊಂಟ ಏ ನೀವು ನಮ್ ಮೋನರ್ ಮಾಡಕ್ ನನ್ ಮಾಡಿದಿರ ಅನ್ಸತ್ತೆ ಅವ್ರಗ್ ಮಾಡಿ ಆ ಅವನ್ ದುಡ್ಡು ಕೊಡಲ್ಲ ಅಂತ ಖಾಲಿ ಆಗೈತು ಮೋಸ ಮಾಡ್ಬಿಟಾ ಈ ಮಗ ಹುಡ್ಸ ಅದಕ್ಕೆ ಏನ್ ಮಾಡ್ಲಿ ಅದಕ್ಕೆ ನಾನ್ ನಿನ್ನೆ ಇದ್ ಮಾಡೋಣ ಅಂತ

ನಿದ್ದೆ ಬರ್ಲಿಲ್ಲ ಅಂತಂದ್ರ ಏನ್ ಮಾಡೋಣ ಅಂತ ಅಂದ್ರ ನಂಗ್ ಪಕ್ಕದಾಗ್ ಮನಿ ಕಂಡ್ರಲ್ವ ನಿಂಗ್ ನಂಗ್ ನಿದ್ದೆ ಬರೋದು ಅಯ್ಯೋ ಸಾ ಇದು ಅವ ಓನ್ ಅರ್ ಹತ್ರ ಹೋಗಿ ಅವನ್ ನಂಬರ್ ಕಳಿಸ್ತೀನಿ ಈಗ ಹ್ಮ್ ಅವ್ನ್ ಸರಿಗ್ ಮಾಡಲ್ಲಾ ಅವನು ಇವ್ ಹಾ ನಾವ್ ಅಲ್ಲ ಯಾರು ನಾವ್ ನಾವ್ ಸಿಕ್ ಸಿಕ್ತವ್ರ ಹೋಗಂತವ್ರಲ್ಲಾ ನಾವ್ ನಾನು ಆತರ ಎಲ್ಲಾ ಹೋಗಲ್ಲ ಅವನ್ ಪ್ರತಿವೃತ್ತಿ ಮಾತಾಡಕ್ ಮಾತಾಡ್ತಾಳಲ್ಲ ನಾನು ಆತರ ಎಲ್ಲಾ ಹೋಗಲ್ಲಾ ಹೊರತಕ್ಕೆ ನಾನು ಮುಂಚೆ ಮದ್ವೆ ಆಗಿದ್ದೆ ಅವಾಗ ಗಂಡ್ ಬಿಟ್ಟು ಬಂದೆ ಗಂಡೊನ್ ಬಿಟ್ಟು ಬಂದ್ ಇನ್ನೊಬ್ಬ ಇಂಜಿನಿಯರ್ ಮದ್ವೆ ಆಗಿದ್ದೆ ಅವನಿಂದ ಇವನು ಬೇಕರಿ ಓನರ್ ಅವನ್ ಕರ್ಕೊಂಡ್ಬಂದ್ ಬಿಟ್ಟ ಮೇಲೆ ನಿನ್ನತ್ರ ಬಿಟ್ರಿ ಯಾರ್ ತುಂಬ ಹೋಗಿ ಸರಿಯಾದ ಮಂಡ್ಯ ನೀವು ಇದು ಮಂಡ್ಯ ಮಾಡಿ ನೀವು ನಮ್ಗೆಲ್ಲಾ ಮಾಡ್ಬಿಡಿ ನಾನು ನನ್ಗೆ ಯಾಕೋ ನಾನು ತುಂಬಾ ಇಷ್ಟ ಆಗಿದ್ದೀನಿ ನಾನು ನಿಮಗೆ ಅದಕ್ಕೆ ಇದು ನೋಡೋಕೆ ಸಣ್ಣಗೆ ಉದ್ದಕ್ಕೆ ಇದ್ಯಲ್ಲ ಉದ್ದಕ್ಕಿಲ್ಲ ಸಣ್ಣ ಕುಳ್ಳಕ್ಕೆ ಇರೋದು ಅದಿಗೆ ನನಗೆ ಉದ್ದಕ್ಕೆ ಕಾಣಿಸ್ತಿದೆ ನೀನು ಸಣ್ಣಗೆ ಇದೆಯಲ್ಲ ಚೆನ್ನಾಗಿ ಮಾಡ್ತೀಯ ಅಂತ ಇದು ಬೇರೆ ಯಾರೋ ನೋಡ್ಕೊಳ್ಳಿ ನಮ್ಗೆ ಆಗಲ್ಲ ನಮ್ಮ ಕೈಲಿ ನಮ್ಮ ಕೈಲಿ ಆಗಲ್ಲ ಬೇರೆ ಯಾರೋ ನೋಡ್ಕೊಳ್ಳಿ ನಿಮ್ಮ ಅಪ್ಪನು ಹಂಗೆ ಅಂದಿದ್ರೆ ಆಗಲ್ಲ ಅಂತ ಅಂದ್ರೆ ನೀನು ನೋಡ್ತಿದ್ದ ಇದು ಯಾರ್ ಕೊಡಿದೀನಿ ನಂಬರು ಅವರೆ ನಿಮ್ಮ ಓನವ್ರೆ ತಾಯ ಅವ್ನೆ ಅವ್ನ್ ಏನೋ ಕೊಡ್ತಾನೆ ಅವ್ನ್ ಮದ್ವೆ ಆಗಿಲ್ಲಾ ಅವ್ನ್ ಸೂರಿಂಗೆ ಹಬ್ಬ ಮಾಡಕ್ಕೆ ಊರ್ ಹೋಗೋನೆ ಯಾವ್ದೋ ಮಾ ಇದು ಮದ್ದೂರ್ ಹತ್ರ ಎರಡಿಂದ ಎರಡ್ ಸರ್ತಿ ಮಾಡೋರೇ ಎತ್ತಿಲ್ಲ ನಾನು ಮದ್ ಮದ್ದೂರ್ ಹತ್ರ ಯಾವ್ದೋ ಕಟ್ಟೆ ಕಟ್ಟೆ ಕುಂಟೆ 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 ಹ್ಮ್ ಅಲ್ಲಿ ಹೋದ್ರೆ ಅವ್ರ ಊರು ಹ್ಮ್ ಹಬ್ಬ ಇರೋದು ಹಬ್ಬ ಮಾಡಕ್ ಹೋಗನೇ ಬರ್ತಾನೆ ಬಂದ್ಮೇಲೆ ಒಂದ್ ಮನೆ ಮಾಡಿ ಕೊಟ್ಕೊಂಡು ನಿಮ್ ಮನೆಗೆ ಮಡಿಕೊ ಸಂಬಳ ಹದಿನೆಂಟು ಸಾವಿರ ಕೊಡ್ತೀನಿ ಅದ್ರಾಗ ಹತ್ ಸಾವಿರ ಈಸ್ಕೊಂಟ್ ಸಾವಿರ ಕೊಡು ಅಂತ ಹೇಳಿ ಕೈ ಕೊಡದ ನಾವು ನಿನ್ ಕೊಡ್ತೇನೆ ನಾನ್ ಸಂಬಳ ನೀನ್ ಇಲ್ಲ ಅಂದ್ರೆ ಅಂದ್ರೆ ಬೇಡ ಇಲ್ಲ ಅಂದ್ರೆ ಏನ್ ಗೊತ್ತಾಯ್ ನಡ ಪುನಃ ಅಂತ ಹೇಳಿದ್ರಿ ಹದಿನೆಂಟು ನಿಂಗೆ? ನಿಮ್ ತಮ್ಮ ಇದಂಗೆ ತಮ್ಮ ಅಂತ ಅದೇ ನಾನು ಅದೇ ಬಲ್ಲಮರಿ ಕೊಡದ್ ಬಿಡ್ತೀನಿ ಅಷ್ಟೇ ಮಜ್ ಮಾತಾಡ್ತಾಳ ಕೊಟ್ಟಿದ್ ಅವಳು ನೀ ಯಾ ಡಬ್ಬದ ಡಾಬಾ ಅಲ್ಲೇ ಇರ್ಲಿ ಊಟಕ್ ಬಂದಿದ್ದು ಇಲ್ಲಿ ಸೋಮವಾರ ಇಲ್ಲಿ ನಮ್ಮವರು ಯಾರು ಊಟ ಮಾಡಲ್ಲ ಅಂದ್ರು ಅದಕ್ಕೆ ಮಂಡ್ಯ ಗೆ ಬಂದಿದ್ದು picture ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಮನೋಜ್ ಯಾರು ಇಲ್ಲ ಅಲ್ಲಿ ನಮ್ಮ ಇವರು ಯಾರು ಹುಡುಗರು ಕೊಡೋರ್ಗೆ ಯಾರವ್ರ ಜೊತೆಗೆ ಯಾಕೆ ಎಲ್ಲ ಹೇಳೋದಿಕ್ಕ ಎಲ್ಲ ಹೇಳಕ ಅಲ್ಲ ಅವ್ರು ಯಾರಾದ್ರೂ ಚೆನ್ನಾಗಿ ಮಾಡ್ತಾರೆ ನೋಡೋಣ ಅಂತ ಮನೋಜ ಬಂದಿಲ್ವಾ ಇಲ್ಲ ಬಂದಿಲ್ಲ ಸೀನಾ ಅವರೆಲ್ಲಾ ಪರಿಚಯ ನಿಮ್ಗೆ ಅವ್ರ ನಿಮ್ ಓನರ್ ಹೆಸ್ರು ಹೇಳೋರ್ ಆತರ ಎಲ್ಲ ಆಮೇಲೆ ನೀನು ಚಿಕ್ಕ ಚಿಕ್ ಎಲ್ಲ ಲಂಗ ಎಲ್ಲಾ ಬಿಚ್ಕೊಂಡ್ ಆಟ ಆಡಿವಂತಲ್ಲ ಏ ಅವ್ಬಿಟ್ರೆ ಬೇರೆ ಮಾತೇ ಇಲ್ಲವಾ ನಿಮ್ದವು ಯಾವ್ ಕೇಳಿದ್ರು ಅದ್ನ ಹೇಳ್ತಿರಲ್ಲ ಅವ್ನ್ ಮನೋಜ ಹೇಳಿದ್ರು ನಿಮ್ಮ ಓನರ್ ಯಾವ್ ಕೇಳಿದ್ರು ಅದ್ನೇ ಹೇಳ್ತಿರಲ್ಲ ನಿಮ್ಮ ಓನರ್ ಮನೋಜನ್ ನಂಬರ್ ಕೊಟ್ಟಿದ್ರು ಮನೋಜ್ ಗೆ ಮಾಡ್ದೆ ಅವಾಗ ನಿನ್ number ಕೊಟ್ಟ ಅವಾಗ ಅವನು ಹೇಳಿದ ಚಿಕ್ಕ ವಯಸ್ಸಿಗೆ ಅಣ್ಣ ಅಕ್ಕ ಹುಡುಗಿರದು ಲಂಗ ಎಲ್ಲ ಬಿಚ್ಚಿ ಅವ್ನು ಆಟ ಆಡೋನೆ ಈಗ ಬಾ ಲಂಗ ಬಿಚ್ಚೆ ಲಂಗ ಬಿಚ್ಚೆ ಯಾವ ಬಿಚ್ಚ ಯಾರು ಏನು ಏನ್ ಬಿಚ್ಚು ನೋಡಿ ಏನ್ ಕತೆ ಈಗ ನಾನ್ ರೆಡಿ ಆಗಿದ್ದೀನಿ ಅಲ್ಲ ಬಾ ಬಿಚ್ಚು ಮನೆ ಹಾಳ್ ಮಾಡ್ಬಿಟ್ಟಿರಾ ಮುಂದೆ ಮನೆ ಹಾಳ್ ಮಾಡ್ಬಿಡ್ತೀರಾ

ಹ್ಞೂ ಯಾವುದೂ ಗೊತ್ತಿಲ್ಲ ಹಾಂ ಅದಕ್ಕೂ ಹ್ಞೂ ಹೋಗು ಅದು ಎ ಎಗರಿದ ಹೆಂಗಿದೆ ವೀರುಡು ಹ್ಞೂ ಅದು ಬಂದೈತೆ ಫಿಲಮ್ ಬೇರೆ ಭಾಷೆನ ಅದು ಇಲ್ಲ ಕನ್ನಡ ಕನ್ನಡದಲ್ಲಿ ಬೇಕಾ ನಿಂಗೆ ಹಾಂ ಕನ್ನಡ್ದಲ್ಲಾದರೆ ಕಾಚಕತ್ನ ರಾಜ ಬಂದೈತೆ ನೋಡು ಹ್ಞೂ ಹಾಗೆಲ್ಲ ಆಯಿತಾ ಪೂಚ್ಚರು ಹ್ಞೂ ಯಾರು ಇದು ಮಾಡಿರೋದು ಹೀರೋ ಇರು ಅವ್ರು ಯಾರೋ ಅವ್ನು ಅವನು ಅವನು ಬಂದು ಕನ್ಯಾಡ್ದಾಗ ಮಾಡವನೇ ಚೆನ್ನಾಗೈತೆ ಹೋಗು ಅಂದ್ರೆ ಸ್ಟೋರಿ ಚೆನ್ನಾಗಿ ಅದು ಅವ್ನು ದುಡ್ದು ಕಷ್ಟಪಟ್ಟು ಕಾಚ ತಗೊಂಡಿರ್ತಾನೆ ಅದನ್ನು ಸ್ನಾನ ಮಾಡಿ ಒಗ್ದಾಕಿರ್ತಾನೆ ಅದ್ ಕತ್ಕೊಂಡಿರ್ತಾನೆ ರಾಜ ಅನ್ನೋನು ಆತರ ಎಲ್ಲ ಪಿಚರ್ ಮಾಡ್ತಾರ ಆ ಆತರ ಅಂದ್ರೆ ಅವ್ನಿಗೆ ಕಾಚ ಹಾಕೋಕೆ ತಿಕ್ಕಾ ಮುಚ್ಕೆ ಬಟ್ಟೆ ಇರೋಲ್ಲ ಅವ್ನ ದುಡ್ದು ಕಾಚೆ ಎಲ್ಲ ತಗೊತಾನೆ ಕಾಚ ಎಲ್ಲ ತಗೊಂಡು ಅದೇ ಅದ್ರ ಬಗ್ಗೆನೆ ಸ್ಟೋರಿ ಅದು ಆ ಕಾಚಾ ಎಲ್ಲ ತಗೊಂಡಿರ್ತಾನೆ ಸ್ನಾನ ಮಾಡಿ ಒಗ್ದಾಕಿರ್ತಾನೆ ಇನ್ನೊಬ್ಬ ರಾಜ ನನ್ಗೆ ಅವನಿಗೂ ಕಾಚಾ ಇರಲ್ಲ ಕೆಜಿಎಫ್ ಅಲ್ಲಿ ಚಿಕ್ಕ ಹಂಗೆ ಏ ಅದ್ ನಂಗೆ ಗೊತ್ತಿಲ್ಲ ನಂಗೆ ಯಾರು ಬೆಳಿತಾರೋ ಇದನ್ ಕಾಚ ಅವಾಗ ಇವನ್ ಕಾಚನ ರಾಜ ಕದ್ದು ಬಿಡ್ತಾನೆ ಅದಕ್ಕೆ ಹೆಸರು ಕಾಚ ಕದ್ದ ರಾಜ

ಏಯ್ ಬೈ ಏ ಅಡ್ರೆಸ್ ಹೇಳಕ್ಕೆ ಬೈ ಆಯ್ತು ನಮ್ಗೆ ಯಾರ್ಯಾರ ಗೊತ್ತಾರೆ ಮಂಡ್ಯದಾಗ ಬಸ್ ಸ್ಟಾಂಡ್ ಅವನಿ ಅಂತಾನೆ ನೀವು ಆ ಕಡೆಯಿಂದ ಬರ್ರಿ ನಾವ್ ಈ ಕಡೆಯಿಂದ ಬರ್ತೀನಿ ಸುಮ್ಮ ರೇವಿ ಓ ಮೊನ್ನಕ್ ಕಿಡ್ನಾಪ್ ಮಾಡಕ್ಕೆ ಫೋನ್ ಮಾಡಿದ್ರಲ್ಲ ಅವ್ರ ಅಲ್ವಾ ಆ ಮೊನ್ನೆ ಕಿಡ್ನಾಪ್ ಮಾಡೋಕ್ ಫೋನ್ ಮಾಡಿದ್ರಲ್ಲ ನಾನ್ ಸೋಮಿತ್ರಿ ಯಾವ ಸ್ವಾಮಿತ್ರಿ ಅದೇ ಅದೇ ಮೊನ್ನೆ ಕಟೆ ಹತ್ರ ಹರಸ್ಕೊಂಡ್ ಬಂದಿರಲ್ಲ ಓನರ್ ನಿಮ್ ಬೆಚ್ನಿ ಓನರ್ ಅವರಲ್ಲಾ ಅವ್ರ ಹಳೆ ಡೌನ್ ನಾನು ಅದಕ್ಕ ಹೋಗ್ ಮಾಡ್ರಿ ನನ್ಗೇನ ಕೊಡ್ತೀರಿ ಅವನು ಸಾಕಾಯ್ತು ಅಂತ ನಿನ್ ನಂಬರ್ ಕೊಟ್ಟವನೆ ಏಯ್ ನಮಗೂ ಬೇಡ ನಾವ್ ಅಂಥವೆಲ್ಲ ನಾವೆಲ್ಲಾ ಮಾಡೋದಿಲ್ಲ ಏಯ್ ಇವ್ ಅತ್ರ ಒಳ್ಳೆ ದುಡ್ಡು ಐತೆ ಅಲ್ಲಿ ಮಂಡ್ಯದಾಗ ಬಸ್ ಸ್ಟಾಂಡಾಗ ಅವನ ಅಂತೆ ನಾನು ಕಾರ್ ತಗೊಂಬರ್ತೀನಿ ಅಂದ್ರೆ ಅದಲ್ ಅದ್ರಲ್ ಕೂತ್ಕೊಳ್ರಿ ಶಾರ್ಟ್ ಅಂದ್ರೆ ಪಂದ್ರೆ ಎಲ್ಲಾ ಮುಟ್ಟಿ ಸರಿಯಾಗಿ ಮಾತಾಡ್ತಿಲ್ಲ ಸೂರ್ಯ ತಾಯನು ಕಟ್ಕೊಂಡಿದಿನಲ್ಲ ಮಡಿಕೊಂಡಿದಿನಾ ಆಂದ್ರಯ ಅಂತೆ ಅಲ್ಲಾ ಸೂರ್ಯ ಸೂರ್ಯ ಮರ್ಯಾದೆ ಕೊಟ್ಟು ಮಾತಾಡು ಅಣ್ಣಾನು ಸೂರ್ಯ ಅಣ್ಣಾನು ನಾನು ಕಾರ್ ತಗೊಂಬತ್ತೀನಿ ಐದು ಸುಮ್ಮೀರ್ ಕಾರ್ ತಗೊಂಡ್ ಹೋಗೋಣ ನಾನ್ ಕಾರ್ ತಗೊಂಬತ್ತೀನಿ ಕಾರ್ ಕೂತ್ಕೊಳ್ಳಿ ಅಂದ್ರೆ ಬಂದು ಆಮೇಲೆ ಬೆಂಕೊಂಡ್ ಹೋಗ್ಬಿಡಕ್ಕೆ ಕಿಡ್ನಾಪ್ ಮಾಡಿ ಇಲ್ಲ ಬಾ ಅಂದ್ರೆ ಇಲ್ಲ ನೀವ್ ಹೋಗಿ ನಾನ್ ಬರಲ್ಲ ಎಲ್ಲಿ ಬರಲ್ಲ ನಾವು ಈ ಊರಿಗೆ ಹೋಗ್ತಾ ಇದ್ದೀನಿ ನನಗೆ ಹಾ

ಓಯೆ ಮುಖದ ಎಲ್ಲೋದ್ರು ಬಿಡಲ್ವಾ ಇಲ್ಲಿ ಬನಿಲ್ ನಮ್ಮ ಫ್ರೆಂಡ್ಸ್ ದವರೇ ಮುಕ್ಲಿ ಗಡತರ ಸೂರ್ಯ ಓ ಸೂರ್ಯ ಹಾ ಐ ಬುಲ್ಡೆ ಓಡಿರಿ ರಾಡಗೆ ಹಂಗೆ ಬುಲ್ಡೆ ಓಡಿರಿ ಫಸ್ಟ್ ತಾಯನ ಛೇಯಾಟಿಗೆ 나 ಇಲ್ಲಿ ಕಿಚಾ ಆಗ್ಬಿಡ್ತೀನಿ ನಾನು ಇಲ್ಲಿ ಬಂದ್ರೆ ಇಲ್ಲ ಪಕ್ಕಕ್ಕೆ ಇಲ್ಲಾಂದ್ರೆ ಸ್ಪ್ರೈ ಹೊಡ್ಬಿಡ್ರಿ ಇಲ್ಲಾಂದ್ರೆ ಸ್ಪ್ರೈ ಹೊಡಿಯೋದು ಫಸ್ಟ್ ಚಿಮ್ಕಾ ತಿಂತಾರೆ ಇಲ್ಲಿ ಇದು ಎಸ್ಬಿಟ್ ಇದ ಮುಂದೆ ನೀವು ಹುಲಿ ಆಟಗಳೆಲ್ಲ ಜಾಸ್ತಿ ಆಗೋ ಇಲ್ಲಿ ನೀವು ಫಸ್ಟ್ ಫಸ್ಟ್ ಸ್ಪ್ರೈ ಹೊಡಿಯೋದು ನಿಮ್ಮ ಹಕ್ಕಕ್ಕೆ ಜ್ಞಾನ ತಪ್ಪೋಗ್ತಾನೆ ಜ್ಞಾನ ತಪ್ಪೋದಾಗ ನಮ್ಮ ತಮ್ಮನೇ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಡೋಣ ಅಯ್ಯೋ ತಾಯಿನಾಡ ಫಸ್ಟ್ ತಿಂತಾ ಇದು ಮಾಡ್ತೀನಿ ತಡೀಲಿ ಸಿಮ್ ಬೇರೆ ಬದಲಾಯಿಸ್ತೀನಿ ನಾವು ಬೇಕಾದ್ರೆ ಊಟ ಆದ್ಮೇಲೆ ಊಟ ಆದ್ಮೇಲೆ ಫಸ್ಟ್ ಊಟ ಆಮೇಲೆ ಬೇಕಾದ್ರೆ ಮಾಡಿದ್ರೆ ನಾವ್ ಬೇಕರಿ ತಗ್ ಬರ್ತೀವಿ ಚೇಂಜ್ ಮಾಡಿದ್ರೆ ನಿಮ್ಮ ಅಮ್ಮನ್ ಮೇಲೆ ಆಣೆ ಅಯ್ಯೋ ಸಿಮ್ ಚೇಂಜ್ ಮಾಡಿದ್ರೆ ನಿಮ್ಮ ಅಮ್ಮ ಒಂದು ವಾರಕ್ಕೆ ಇಲ್ಲಿ ನಾವ್ ನಿಮ್ಮ ಮನೆ ಚೇನ್ ಇದ್ದೀವಾ ಮತ್ತೀಗ ಮೇಲೆ ಮತ್ತೀಗ ಏನ ಸಿಮ್ ಚೇಂಜ್ ಮಾಡ್ತಿರೋದು ನೀ ಫೋನ್ ಅದಕ್ಕೆ ಸಿಮ್ ಚೇಂಜ್ ಬಿಡ್ತು ಬಿಡ್ತು ಅಂತೀನಿ ಏ ಚೇಂಜ್ ಹೇಳು ಪಚ್ಚಿ ಕ್ಲೀನ ಹೇಳು ನಿಮ್ ಚೇಂಜ್ ಮಾಡೋಲ್ಲ ಇವತ್ತು ಇವತ್ತು ಮಾತ್ರನಾ ಓ ನಾಳೆಕ್ಕೆ ಅಲೋ ಎಲ್ಲಿದ್ದೀಯಾ ಹಾ ಸಿಟಿ ಯಾ ಸಿಟಿ ಮಹಂಡ್ಯಾ ಏನ್ ಮಾಡ್ತಿದ್ದೀಯ ಊಟಕ್ಕೆ ಬಂದಿದ್ದು ಯಾರು ಯಾರು ನಾವು ನಮ್ಮ ಹುಡುಗರು ಹೌದಾ

ఏయ్ ఎవరిని కొట్టుకుట్ అన్నప్ప అంటేవలా ఆ అప్పా ఎవరిని కొట్టుకుట్ నన్నప్ప అంటేరలా జ్యూసునో చేతనా జ్యూస్ తాంబతది అప్పా ఏలు జ్యూసునో అప్పా ఆ జ్యూస్ తాంబన్నా అప్పా ಇದು ನಾನ್ ಅಪ್ಪ ಅಲ್ಲ ಅಪ್ಪ ಜ್ಯೂಸ್ ಸಾಂಬಾ ಅಪ್ಪ ಅನ್ನ ನಾನಲ್ಲ ಅಲ್ಲಿ ನಿಮ್ಮ ಇವ್ರು ಕೂಡ ಅಮ್ಮನ ಕೈಗೆ ಹೆಲೋ ಇದು ಅಪ್ಪ ಅಂತಾರೆ ನೋಡಿ ನನಗೆ ಫೋನ್ ಮಾಡಿದ್ರ ನೀನಿಂಗ್ ಮಾಡ್ದಿ ಇನ್ಯಾರಿಗ್ ಮಾಡ್ತಾರೆ ಅಂದ್ರೆ ಅಂದ್ರೆ ಹ್ಮ್ ಇದು ಮಿಸ್ಟೇಕ್ ಮಾಡ್ಕೊಂಡಿದ್ರ ನೋಡಿ ನಂಬರ್ ನಂಬರ್ನ ಯಾಕೆ ಮಿಸ್ಟೇಕ್ ಮಾಡ್ಕೊಳಣ್ಣ ನೀನು ಸೂರ್ಯ ಅಲ್ವಾ ನಮ್ಮ ಯಜಮಾನ್ರು ಇದು ಯಾರು ಹೇಳಿದೀವ್ ಆಗಿ ಸುಮಿತ್ರ ಸುಮಿತ್ರಾ ಅಂತ ಯಾರು ನಮ್ಗೆ ಗೊತ್ತಿಲ್ವಲ್ಲ ಬಾಕಲು ಹಾಕೊಂಡ್ ಬಂದು ಮಣಿಕಂಬ ಪಕ್ಕದಾಗೆ ಅವಾಗ ಗೊತ್ತಾಗ್ತಿತ್ತ ಯಾವ ಬೇಕ್ರಿ ಹೇಳಿ ಐತಲ್ಲ ಮುಂಡೆ ಮುಂದೆ ಎಲೆಕ್ಟ್ರಾನಿಕ್ ಸೀಟ್ ಅವ್ನ್ ಬೇಕ್ರೆ ಕೆಲಸ ಮಾಡ್ತೀಯಲ್ಲ ಮಂಜುನಾಥ್ ಬೇಕ್ರಿ ಮಂಜುನಾಥ್ ಬೇಕ್ರಿ ಬಾಯ್ ಬಿಟ್ಟ ಬೇರೆ ಹೇಳ್ಬೇಕಾ ನಾವಲ್ಲ ಅನ್ಸತ್ತಿರಿದ್ರು ಅವ್ ನಿಮ್ ಓನರು ಹಂಗೆ ನೀನು ಹಂಗೆ ಸೊಂಟ ಬರೀ ಸೊಂಟ ನೀವು ನಮ್ ಓನರ್ ಮಾಡಕ್ ನನ್ಗ್ ಮಾಡಿದೀರ ಅನ್ಸುತ್ತೆ ಅವ್ರಗ್ ಮಾಡಿ ಅವನ್ ದುಡ್ಡು ಕೊಡಲ್ಲ ಅಂತ ಖಾಲಿ ಆಗ ಮೋಸ ಮಾಡ್ಬಿಟ್ಟ ಈಗ ಮಗ ಹುಡ್ಸ ಅದಕ್ಕೆ ಏನ್ ಮಾಡ್ಲಿ ಅದಕ್ಕೆ ನಾನು ನಿನ್ನೆ ಇದು ಮಾಡೋಣ ಅಂತ

ನಿದ್ದೆ ಬರ್ಲಿಲ್ಲ ಅಂತ ಅಂದ್ರ ಏನ್ ಮಾಡೋಣ ಅಂತ ಅಂದ್ರ ನಂಗ್ ಪಕ್ಕದಾಗ್ ಮನಿ ಕಂಡ್ರಲ್ವ ನಿಂಗ ನಂಗ್ ನಿದ್ದೆ ಬರೋದು ಅಯ್ಯೋ ಸಾ ಇದು ಅವ ಓನರ್ ಎರತ್ರಕ್ಕೆ ಹೋಗಿ ಅವನ್ ನಂಬರ್ ಕಳಿಸ್ತೀನಿ ಈಗ ಹ್ಮ್ ಅವ್ನ್ ಸರಿಗ್ ಮಾಡಲ್ಲ ಅವನು ಇವ್ ಹಾ ನಾವ್ ಅಲ್ಲ ಯಾರು ನಾವ್ ನಾವ್ ಸಿಕ್ ಸಿಕ್ ತವರ್ತಿಲ್ಲ ಹೋಗಂತವ್ರಲ್ಲ ನಾವ್ ನಾನು ಆತರ ಎಲ್ಲಾ ಹೋಗಲ್ಲ ಅವನ್ ಪ್ರತಿರತಿ ಮಾತಾಡ ಮಾತಾಡ್ತಾಳದು ನಾನು ಆತರ ಎಲ್ಲಾ ಹೋಗಲ್ಲ ಅವ್ರ ಹುಡ್ಸ್ಲಿಕ್ಕೆ ನಾನು ಮುಂಚೆ ಮದ್ವೆ ಆಗಿದ್ದೆ ಆವಾಗ ಗಂಡ್ ಬಿಟ್ಟು ಬಂದೆ ಗಂಡೊನ್ ಬಿಟ್ಟು ಬಂದ ಇನ್ನೊಬ್ಬ ಇಂಜಿನಿಯರ್ ಮದುವೆ ಆಗಿದ್ದೆ ಅವನ್ ಬೇಕರಿ ಓನರ್ ಅವನ್ ಕರ್ಕೊಂಡ್ಬಂದ್ ಬಿಟ್ಟ ಮೇಲೆ ಬಿಟ್ಟ್ರಿ ಯಾರ ತಕ್ಕೂ ಹೋಗಿ ಇದು ಮಂಡ್ಯ ಮಾಡಿ ನೀವು ನಮ್ಗೆಲ್ಲಾ ಮಾಡ್ಬಿಡಿ ಹ ನಾನು ನನ್ಗೆ ಯಾಕೋ ನಾನು ತುಂಬಾ ಇಷ್ಟ ಆಗಿದ್ದೀನಿ ನಾನ್ ನಿಂಗೆ ಮಾಡಿ ಸಣ್ಣಗೆ ಉದ್ದಕ್ಕೆ ಇದೆಯಲ್ಲ ಉದ್ದಕ್ಕಿಲ್ಲ ನೀನು ಸಣ್ಣಗೆ ಇದೆಯಲ್ಲ ಚೆನ್ನಾಗ್ ಮಾಡ್ತೀಯ ಅಂತ ಇದು ಬೇರೆ ಯಾರು ನೋಡ್ಕೊಳ್ಳಿ ನಮ್ಗ ಆಗಲ್ಲ ನಮ್ ಕೈಲಿ ನಮ್ ಕೈಲಿ ಆಗಲ್ಲ ಬೇರೆ ಯಾರು ನೋಡ್ಕೊಳ್ಳಿ ನಿಮ್ಮಅಪ್ಪನೂ ಹಂಗೆ ಅಂದಿದ್ರೆ ಆಗಲ್ಲ ಅಂತ ಅಂದ್ರೆ ನೀನು ಇದು ಯಾರ್ ಕೊಡಿದೀನಿ ನಂಬರು ಅವರೆ ನಿಮ್ಮ ಓನವ್ರೆ ತಾಯಿ ಅವನೇ ಅವ್ನ್ ಏನೋ ಕೊಡ್ತಾನೆ ಅವನ್ ಮದ್ವೆ ಆಗಿಲ್ಲ ಅವ್ನು ಸೂರಿಂಗೆ ಹಬ್ಬ ಮಾಡಕ್ಕೆ ಊರ್ ಹೋಗನೆ ಯಾವ್ದವ್ ಮ ಇದು ಮದ್ದೂರ್ ಹತ್ರ ಎರಡ್ ಸತಿ ಮಾಡೋರೇ ಎತ್ತಿಲ್ಲಾ ನಾನು ಮದ್ದೂರ್ ಹತ್ರ ಯಾವ್ದೋ ಕಟ್ಟೆ ಕಟ್ಟೆ ಕುಂಟೆ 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 ಆಗ ಅಲ್ಲಿ ಹೋದ್ರೆ ಅವ್ರ ಊರು ಹ್ಮ್ ಹಬ್ಬ ಇರಕಿರೋದು ಹಬ್ಬ ಮಾಡಕ್ ಬರ್ತನೇ ಬರ್ತಾನೆ ಬಂದ್ಮೇಲೆ ಅವ್ನ್ಗೊಂದ್ ಮನೆ ಮಾಡಿ ನಿಮ್ ಮನೆಗೆ ಮಡಿಕೋ ಸಂಬಳ ಹದಿನೆಂಟ್ ಸಾವಿರ ಕೊಡ್ತೀನಿ ಅದ್ರಾಗ ಹತ್ ಸಾವಿರ ಈಸ್ಕೊ ಎಂಟು ಸಾವಿರ ಕೊಡು ಅಂತ ಹೇಳಿ ಕೈ ಕೊಡದ ನಾವು ನಿನ್ಕಾಯ್ ನಾನ್ ಇಲ್ಲ ಅಂದ್ರೆ ಎಷ್ಟು ಕರಿ ಅಂದ್ರೆ ಬೇಡ ಇಲ್ಲ ಅಂದ್ರೆ ಏನ್ ಗೊತ್ತಾಯ್ ನೋಡ ಪುನಃ ಅಂತ ಹೇಳಿ ಹದಿನೆಂಟು ಹೆಸರಿಡ್ಗರಿ ನಿಮ್ ತಮ್ಮ ಇದ್ದಂಗೆ ತಮ್ಮ ಇದ್ದಂಗ ಅದೇ ನಾನು ಅದೇ ನೀನ್ ಬಲ್ಲಮರಿ ಬಿಡ್ತೀನಿ ಅಷ್ಟೇ ಮಾತಾಡ್ತಾಳ ಕೊಟ್ಟಿದ್ ಡಾಬಲ್ಲ ಇಲ್ಲಿ ಊಟಕ್ಕೆ ಬಂದಿದ್ದೋ ಇಲ್ಲಿ ಸೋಮವಾರ ಇಲ್ಲಿ ನಮ್ಮವರು ಯಾರು ಊಟ ಮಾಡೋದ್ ಅದಕ್ಕೆ ಮಂಡ್ಯ ಬಂದಿದ್ದ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಮನೋಜ್ ಯಾರು ಇಲ್ಲ ನಮ್ಮ ಇವರು ಯಾರು ಹುಡುಗರು ಯಾರವ್ರ ಜೊತೆಗೆ ಯಾಕೆಲ್ಲ ಹೇಳೋದಿಕ್ಕ ಎಲ್ಲ ಹೇಳಕ ಅಲ್ಲ ಅವ್ರು ಯಾರು ಚೆನ್ನಾಗ್ ಮಾಡ್ತಾರ ಮನಜ ಬಂದಿಲ್ವಾ ಇಲ್ಲ ಬಂದಿಲ್ಲ ಅವ್ರೆಲ್ಲ ಅವರೆಲ್ಲ ಪರಿಚಯ ನಿಮ್ಗೆ ಅವ್ರು ನಿಮ್ ಮೋನವ್ರು ಎಸ್ ಏಳೋ ಎಲ್ಲ ಆಮೇಲೆ ನೀನು ಚಿಪ್ಪುಡ್ಗುನಾಗೆಲ್ಲ ಲಂಗ ಎಲ್ಲ ಬಿಚ್ಕೊಂಡು ಆಟ ಆಡಿವಂತ ಬಿಟ್ರೆ ಬೇರೆ ಇಲ್ವಾ ನಿಮ್ಗೆ